ನಮಸ್ಕಾರ ವೀಕ್ಷಕರೇ, ಸಿಎಲ್ ನೈನ್ ಕನ್ನಡ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ದುರ್ಗಾದೇವಿ ಹಾಗೂ ಅಯ್ಯಪ್ಪ ಸ್ವಾಮಿಯ ವಿಶೇಷ ಪೂಜೆಯು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಕೋಟಬಾಗಿ ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಹಾಗೂ ಅಗ್ನಿ ಪೂಜೆ ಮಹಾಪೂಜೆಯನ್ನ ನಡೆಸಿಕೊಡುವವರು ಹರೀಶ್ ಕಾಳಿ ಗುರುಸ್ವಾಮಿ ಘಟಪ್ರಭಾ, ಅಗ್ನಿ ಪೂಜೆ ನಡೆಸಿಕೊಡುವವರು ಶ್ರೀ ಅರುಣ್ ಗುರುಸ್ವಾಮಿ ಅಂಕಲಗಿ. ಮಹಾಪೂಜೆಗೆ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ಶ್ರೀ ಪ್ರಭುದೇವ ಮಹಾಸ್ವಾಮಿಗಳು ಕಲ್ಮಠ ಶ್ರೀ ಗುರು ಸಿದ್ಧಾರೂಢ ಆಶ್ರಮ ಕೋಟಬಾಗಿ ಹಾಗೂ ಪರಮ ಪೂಜ್ಯ ಶ್ರೀಮದ್ ಮತ್ತು ಶ್ರೀಮದ್ ಅಭಿನವ ಮಂಜುನಾಥ ಶ್ರೀ ಕ್ಷೇತ್ರ ಕ್ಯಾರಗುಡ್ಡ ಮಠ ಹುಕ್ಕೇರಿ ಗ್ರಾಮದ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ಹಾಕಿರುವ ಭವ್ಯ ಮಂಟಪದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಓಂ ಶ್ರೀ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಕೈಲಾಸವಾದಿ ಕಕ್ಕ ಸಾಹೇಬ್ ಜಾರಕಿಹೊಳಿ ಗುರುಸ್ವಾಮಿಗಳು ಇವರನ್ನು ಸ್ಮರಿಸುತ್ತಾ ಶ್ರೀ ಕಲ್ಲಪ್ಪ ಗುರುಸ್ವಾಮಿಗಳು ಮತ್ತು ಶ್ರೀ ಮಲ್ಲಪ್ಪ ಗುರುಸ್ವಾಮಿಗಳು ಈ ಭವ್ಯ ಪೂಜೆಗೆ ಆಗಮಿಸುತ್ತಿರುವ ಎಲ್ಲ ಊರಿನ ಗುರುಸ್ವಾಮಿಗಳು, ಅಯ್ಯಪ್ಪ ಮಾಲಾಧಾರಿಗಳಿಗೂ ಸರ್ವರಿಗೂ ಸ್ವಾಗತ. ಶ್ರೀ ದುರ್ಗಾದೇವಿ ಹಾಗೂ ಅಯ್ಯಪ್ಪ ಸ್ವಾಮಿ ಕೃಪಾಶೀರ್ವಾದ ಪಡೆದು ಅನ್ನಪ್ರಸಾದ ಸ್ವೀಕರಿಸಬೇಕೆಂದು ಕೋರುವವರು ಓಂ ಶ್ರೀ ಅಯ್ಯಪ್ಪ ಸ್ವಾಮಿ ಶಿವಾ ಸಮಿತಿ ಕೋಟಬಾಗಿ ಗ್ರಾಮದ ಸಮಸ್ತ ನಾಗರಿಕರು, ಯುವಕ ಮಂಡಲ ಮತ್ತು ಗುರು ಹಿರಿಯರು, ಗುರುಸ್ವಾಮಿಗಳು ಹಾಗೂ ಕನ್ಯಾಸ್ವಾಮಿಗಳು. ಬಂದ ಅಯ್ಯಪ್ಪಗಳಿಗೆ ಸನ್ಮಾನ ಮಾಡಿ ಬೀಳ್ಕೊಡಲಾಯಿತು. Bureau reporter Sunil Lalge, C L nine Kannada news, Hukkeri. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ಬಡ ಬಡ ಸರಿ, ದೂರ ಸರಿ, ಸರಿ, ಬಡ ಬಡ ದೂರ. ಸ್ವಾಮಿಗಳ, ಏ ಹುಡುಗರ, ಹಿಂದ್ ಸರಿ, ಎಲ್ಲರೂ ದೂರ ಸರಿ. ಸ್ವಾಮಿ ಶರಣು. ನಿಧಾನವಾಗಿ, ಯಾರು ಗಡಬಡ ಮಾಡದೆ.
ಗುರುಗಳ, ಗುರುಗಳ, ಏ ಗಂಟೆ ಬಾಯಿ.
ಸ್ವಾಮಿ ಶರಣು.
ಒಂದ್ ಕಡೆ ಗಂಡು ಮಕ್ಕಳು ಕುತ್ಕೊಡ್ರಿ. ನೀವೆಲ್ಲ ಆ ಕಡೆ ಕುತ್- ತುಂಬಾ ಕುತ್ಕೊಂಡ್ರಂದ್ರೆ ಬರಬಾರದೇನೋ ಮನಿಗೆ ಮಣಿ ತರುವೇನೋ ಸ್ವಾಮಿ ನಿಮಗೆ ಮಣಿಕಂಠ ನೀನು ಬರಬಾರ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ.
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ, ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ.
ಲೇಖ್ಯ ಸಮಲೇಖನ ಬಿತ್ತಗೆ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮನೇ ನಮಃ. ಇಂಚಗಿರಿ ಅಧ್ಯಾತ್ಮ ಸಂಪ್ರದಾಯದ ಗುರುದೇವರಾಗಿರ್ತಕ್ಕಂಥ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರನ್ನ, ಆರಾಧ್ಯ ದೈವರಾಗಿರ್ತಕ್ಕಂಥ ಸದ್ಗುರು ಸಮರ್ಥ ಔಜೀಕರ ಮಹಾರಾಜರನ್ನ ಋಣ್ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ತಾ, ವಾಕ್ಸಿದ್ಧಿ ಪುರುಷರು ಬಾಲಬ್ರಹ್ಮಚಾರಿಗಳು ಸುಕ್ಷೇತ್ರ ಕ್ಯಾರಗುಡ್ಡದ ಅಧಿಪತಿಗಳಾಗಿರ್ತಕ್ಕಂಥ ಗುರುದೇವರಾದ ಸದ್ಗುರು ಸಮರ್ಥ ಮಲ್ಲೇಶ್ವರ ಮಹಾರಾಜರನ್ನ ಸ್ಮರಣೆ ಮಾಡಿಕೊಂಡು, ಕೊಟ್ಟ ಆರಾಧ್ಯ ದೈವತೆ, ನಮ್ಮೆಲ್ಲರ ಮನ ಮತ್ತು ಮನೆಯ ಆರಾಧ್ಯ ದೈವತೆಯಾಗಿರ್ತಕ್ಕಂಥ ಕ್ಷೇತ್ರದ ಅಧಿದೈವತೆ ದುರ್ಗಾ ಪರಮೇಶ್ವರ ಸನ್ನಿಧಾನಕ್ಕೆ ಭಕ್ತಿಪೂರ್ವ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಈ ಹೊತ್ತು ನಮ್ಮೆಲ್ಲರಿಗೂ ಒಂದು ಅದ್ಭುತ ಗಳಿಗೆ. ಎಲ್ಲ ಮಾಲಾಧಾರಿಗಳ ಒಂದು ಮನಸ್ಸಾಗಿ ಒಂದು ಸೂತ್ರದ ಅಡಿಯಲ್ಲಿ ಕುಳಿತು ಭಗವಂತನ ಆ ಭಜನೆ, ಸ್ಮರಣೆ, ಪೂಜೆ ಪುನಃ ತಕ್ಕಂತಹ ಮಣಿಕಂಠ ಸ್ವಾಮಿಯ ಮಹಾಪೂಜೆ. ಈ ಮಹಾಪೂಜೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥವರು ಎಲ್ಲರೂ ಆ ಮಣಿಕಂಠನ ಅಂಶರು ಅಥವಾ ಅವನ ಮಾನಸ ಪುತ್ರರು. ಇಂತಹ ಮಹಾಪೂಜೆ ಅಪರೂಪದ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಷಡ ಆ ಪೂಜೆಗೆ ನಾವೆಲ್ಲ ಬಂದು ಕುಳಿತು ಕಾಲ ಸ್ಮರಣೆ ಆಗ್ತಾ ಇರಬೇಕು. ಏನ್ ಹಾಡ್ತಾ ಇದ್ದಾರೆ, ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ನಾವೇನ್ ನೋಡ್ತಾ ಇದ್ದೇವೆ. ಹಾಡವ್ರು ಹಾಡ್ತಿನ ಒತ್ತಟ್ಟೆ ಯಾಕೆ ಬಿಟ್ಟು ಬಂದೇವೆ ಅಂದ್ರೆ, ಅಯ್ಯಪ್ಪ ನಿನ್ನ ಅನುಗ್ರಹದಿಂದ ಇಲ್ಲ ಆಗೋಂಗ ಮಾಡು ಅಂತೇಳಿ ತಿಳ್ಕೊಂಡು ಸಂಕಲ್ಪ ಮಾಡಕ್ಕೆ ಇಲ್ಲಿ ಬಂದೇವಿ. ಮತ್ತೆ ಇಲ್ಲೂ ಬಂದ ಸರ್ವಜ್ಞ ಬಹಳ ಅದ್ಭುತ ಮಾತಾಡ್ತಾನೆ. ಎಷ್ಟು ಚಂದ ಮಾತು ಹೇಳ. ಅದ್ಭುತದಲ್ಲಿ ನೆನೆಯುವಂಗೆ ಮನೆಯೇನು ಮಠವೇನು, ಮನದೊಳಗೆ ನೆನೆಯುವಂಗೆ ಮನೆಯೇನು ಮಠವೇನು, ಮನದೊಳಗೆ ನೆನೆಯದಿದ್ದವ ದೇವರ ಕೋಣೆಯಲ್ಲಿದ್ದರೇನು ಸರ್ವಜ್ಞ ಅಂತ. ಮನಸ್ಸಿನೊಳಗೆ ಭಗವಂತನ ಸ್ಮರಣೆ ಇರ್ಲಿಲ್ಲ ಅಂದ್ರೆ ನಿಮ್ಮನ್ನು ತಗೊಂಡು ದುರ್ಗೋನು ಗುಡಿ ಗರ್ಭಗುಡಿಯ ಕುಂದ್ರಿಸ್ರು ನಿಮಗೆಂದೂ ಭಕ್ತಿ ಮುಟ್ಟೋದಿಲ್ಲ. ಮನದೊಳಗ ಭಕ್ತಿ ಇತ್ತು ಅಂದ್ರೆ ನೀವು ಕುಂತ ಜಾಗದೊಳಗ ದುರ್ಗೋ ಬಂದು ಪ್ರತ್ಯಕ್ಷ ಆಗ್ತಾಳ, ಅಯ್ಯಪ್ಪ ಬಂದು ಪ್ರತ್ಯಕ್ಷ ಆಗ್ತಾನ. ಇದು ಮನದ ಪೂಜೆ ಆಗಬೇಕು, ಮಾನಸ ಪೂಜೆ ಆಗಬೇಕು.
ದೂರ ಸರ್ದ್ ಬಿಡ್ರಿ. ಸ್ವಾಮಿ ಶರಣು. ಆದಷ್ಟು ಬೇಗ ಮುಗಿಸ್ಕೊಂಡು ಬರ್ರಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಬೆಳ್ಳಕ್ಕಿಗಳೇ ಬೆಳ್ಳಕ್ಕಿಗಳೇ, ನಿಲ್ಲಿರಿ ನಿಲ್ಲಿರಿ ಅಲ್ಲೇ, ನಿಲ್ಲಿರಿ ನಿಲ್ಲಿರಿ ಅಲ್ಲೇ, ಪಲ್ಲಕ್ಕಿಯಲ್ಲಿ ಅಯ್ಯಪ್ಪ ಬರುವನು. ಕಂಡರೆ ಹೇಳಿರಿ ಇಲ್ಲೇ, ಕಂಡರೆ ಹೇಳಿರಿ ಇಲ್ಲೇ, ಬೆಳ್ಳಕ್ಕಿಗಳೇ ಬೆಳ್ಳಕ್ಕಿಗಳೇ, ನಿಲ್ಲಿರಿ ನಿಲ್ಲಿರಿ ಅಲ್ಲೇ, ನಿಲ್ಲಿರಿ ನಿಲ್ಲಿರಿ ಅಲ್ಲೇ, ಪಲ್ಲಕ್ಕಿಯಲ್ಲಿ ಅಯ್ಯಪ್ಪ ಬರುವನು. ಕಂಡರೆ ಹೇಳಿರಿ ಇಲ್ಲೇ, ಕಂಡರೆ ಹೇಳಿರಿ.
ಅಯ್ಯಪ್ಪ ಸ್ವಾಮಿ, ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ. ಎಲ್ಲ ಹತ್ತುವರು ಗತಿ ನೀನೆ ಎನ್ನುತ್ತ ಶರಣು ಎನ್ನುವರು. ಸಿರಿಮುಖವ ನೋಡುತ್ತ ಅಯ್ಯನು ನುತಿಸುತ್ತ ತಮ್ಮನ್ನೇ ಮರೆಯುವರು. ಗಂಟನು ಹೊತ್ತು
ಯಾತ್ರೆಗೆ ಬಂದೆ
ಕಲ್ಲೋ ಮುಳ್ಳೋ
ಹೂವಿನ ಹಾದಿ ಅಯ್ಯಪ್ಪ
ಸ್ವಾಮಿ ಸ್ವಾಮಿ ಶರಣಂ
ಅಯ್ಯಪ್ಪ ಶರಣಂ.
ತನು ಹೊತ್ತು ಯಾತ್ರೆಗೆ ಬಂದೆ ಕಲ್ಲೋ ಮುಳ್ಳೋ ಹೋಗಿನ ಹಾದಿ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ.
ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಶರಣಂ ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ ಸ್ವಾಮಿ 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 ಶರಣಂ ಅಯ್ಯಪ್ಪ.
ಒಂದು ತಾಕತ್ತಿನ ಶಬ್ದ ಅದು, ಸುಮ್ಮನೆ ಬರ್ದಿಲ್ಲ. ತತ್ವಮಸಿ ಅಂದ್ರೆ ಲಯ ಆಲಯವಾಗಬೇಕು. ಆಲಯ ಬಯಲೊಳಗ ಏನೂ ಇಲ್ಲದ ನಿರ್ಗುಣಾತ್ಮದ ಅಂಶ ಅವನ ಅಂತರಂಗದೊಳಗ ಮೂಡಬೇಕು. ಮೂಡುವುದಕ್ಕೇನು ಬೇಕು ಅಂದ್ರೆ ಸಗುಣ ಬೇಕು, ದೃಶ್ಯ ಬೇಕು. ಎಲ್ಲವನ್ನ ಉಂಡು ಏನಿಲ್ಲದಂತೆ ಇರ್ತಕ್ಕಂಥವನೇ ತತ್ವಮಸಿಯಾಗಬಲ್ಲ, ಅಹಂ ಬ್ರಹ್ಮಾಸಿ ಆಗಬಲ್ಲ, ವಿಮಲ ಬ್ರಹ್ಮನಾಗಬಲ್ಲ. ಇಪ್ಪತ್ನಾಲ್ಕು ಗಂಟೆಗಳ ಇಪ್ಪತ್ತೊಂದು ಸಾವಿರದ ಆರ್ನೂರು ಶ್ವಾಸಗಳನ್ನ ಸ್ವಾಮಿ ಶರಣಮಯ್ಯಪ್ಪ ಎಂಬತಕ್ಕಂಥ ನಾಮಸ್ಮರಣೆಯ ಘೋಷದೊಂದಿಗೆ ಉಚ್ಚಾರಣೆ ಮಾಡುವುದರ ಮೂಲಕ ಪೂರ್ಣ ಮಂಡಲ ಮುಕ್ತಾಯಗೊಳ್ಳುವುದರ ಒಳಗಾಗಿ ಆ ತತ್ವಮಸಿಯನ್ನ ಕಾಣಬೇಕು. ಅದು ಕಾಣಬೇಕಂತ ಹೇಳಿ ನಾವು ನೋಡಬೇಕು. ನೋಡು ಹಂಗ ನಾವು ನಡಿಬೇಕು, ನಡೆದಂಗ ನುಡಿಬೇಕು, ನುಡಿದಂಗ ನಡಿಬೇಕು. ನಡೆ ನುಡಿ ಶುದ್ಧ ಆದಲ್ಲಿ ಅಂತರಂಗವೂ ಶುದ್ಧ, ಬಹಿರಂಗವೂ ಶುದ್ಧ. ಯಾರ ಬಂದ ನೆಲೆಸ್ತಾನಂತ ಬಸವಣ್ಣ ಹೆಂಗ ಹೇಳ್ತಿದ್ದು ಹಂಗ ಇಲ್ಲಿ ಅಂತರಂಗ ಬಹಿರಂಗ ಶುದ್ಧ ಆತು ಅಂದ್ರೆ ಮಣಿಕಂಠ ಅವರ ಮನೆ ಬಾಗಿಲಿಗೆ ಬಂದು ಬೇಡಿತವರವನ್ನ ಕೊಡ್ತಾನ. ಇದಕ್ಕಾಗಿ ನಾವೆಲ್ಲ ಪೂಜೆ ಮಾಡಬೇಕು. ಯಾವ ಕಾರಣಕ್ಕಾಗಿ ಬಂದೇವಲ್ಲ, ಕಾರಣ ತಿಳ್ಕೊಳ್ಳಬೇಕು. ರೇಷನ್ ಅಂಗಡಿಗೆ ಯಾಕೆ ಹೋಗ್ತೇವೆ? ಚೀಲ ತಗೊಂಡು ಅಕ್ಕಿ ಕೊಡ್ತಾರಂತ ಹೇಳಿ, ಹೌದಾ? ಹಾಲಿನ ಗಿರಣಿಗೆ, ಕಾಂಪ್ಲೆಕ್ಸ್ಗಳಿಗೆ, ಬೇರೆ ಬೇರೆ ಅಂಗಡಿಗಳಿಗೆ ಯಾವ ಕಾರಣ ಇಟ್ಟುಕೊಂಡು ಹೋಗಿರ್ತೀವಲ್ಲ, ಹಂಗ ಇಲ್ಲಿ ಎಲ್ಲಿ ಬರಬೇಕು ಅಂದ್ರೆ ಇದು ಒಂದು ಅಂಗಡಿ. ಎದರ ಅಂಗಡಿ? ಅಧ್ಯಾತ್ಮದ ಅಂಗಡಿ, ಜ್ಞಾನದ ಅಂಗಡಿ, ಪೂಜೆಯ ಅಂಗಡಿ, ಭಕ್ತಿಯ ಅಂಗಡಿ. ಇಲ್ಲಿ ರೇಷನ್ ಕಾರ್ಡ್ ಇಂಪಾರ್ಟೆಂಟ್ ಎಲ್ಲ, ನಿಮ್ಮ ಭಕ್ತಿ ಕಾರ್ಡ್ ಬಹಳ ಇಂಪಾರ್ಟೆಂಟ್ ಅದ. ಅದನ್ನು ಕೊಟ್ರೆ ಸಾಕು, ಭಗವಂತ ನಿಮಗೆ ಒಲಿತಾನ. ಇದನ್ನು ನಾವು ಗಮನದಾಗ ಇಟ್ಟುಕೊಳ್ಳಬೇಕು. ಸುಮ್ಮನೆ ತಮಾಷೆಗೆ ಭಗವಂತ ನೋಡಿ ಎಷ್ಟು ದಯಾಳು ನಮ್ಮ ಮೇಲೆ.